ಇವಾಗ ಟಿ ವಿ ನೋಡ್ತಾ ಇದ್ವಿ, ಅವಳಿಗೆ ಬೋರ್ ಆಯಿತು. ಟಿ ವಿ ನೋಡ್ತಾಳೇನೋ ಅಂತ ಹೇಳ್ಬಿಟ್ಟು ನಾನು ಕಸ ಎಲ್ಲ ಗುಡಿಸ್ತಾ ಇದ್ದೆ. ಆದರೆ ಅವಳು ಈ ರೀತಿ ಒಂದು ಗೊಂಬೆನ ತಗೊಂಡು ಆಟ ಆಡ್ತಿದ್ದಾಳೆ. ನಾನು ಅವಳು ಆಟ ಆಡ್ತಾಳೆ, ಈಚೆ ಕಡೆ ಸೈಕಲ್ ಹೊಡಿತಾಳೆ ಅಂತ ಹೇಳ್ಬಿಟ್ಟು ಹಾಸಿಗೆ ಎಲ್ಲ ತೆಗೆದು ನೀಟಾಗಿ ಗುಡಿಸಿ ಒರೆಸ್ತಾ ಇದ್ದೆ. ಅವಳು ಅಷ್ಟರಲ್ಲಿ ಈ ರೀತಿ ಮಾಡ್ತಿದ್ದಾಳೆ. ಏನು ಮಾಡ್ತಾಯಿದ್ದೀಯ ಚರಿಮಾ? ಏನು ಮಾಡ್ತಾಯಿದ್ದೀಯಾ? ಮಾತಾಡಬೇಕು ನೀನು. ಏನು ಮಾಡ್ತಾಯಿದ್ದೀಯಾ ಕೇಟಿ? ಅವಳಿಗೆ ಬೇಜಾರಾಗ್ತಿದೆ. ಇಷ್ಟು ದಿನ ತಾತ ಊರಲ್ಲಿ ಇದ್ಲು, ಅಜ್ಜಿ ಊರಲ್ಲಿ ತುಂಬ ಜನ ಚಿಕ್ಕಜ್ಜಿ, ದೊಡ್ಡಜ್ಜಿ, ಮಾಮಂದಿರು, ತಾತಂದಿರು ಎಲ್ಲರೂ ಇದ್ದರು, ಅಣ್ಣಂದಿರು ಸಹ ಇದ್ರಲ್ವಾ. ಸೊ ಇಷ್ಟು ದಿವಸ ಒಂದು ನಾವು ಬಿಟ್ಟಿದ್ದು ಜೂನ್ ಫಸ್ಟ್, ಜೂನ್ ಹತ್ತರಲ್ಲಿ ಬಿಟ್ಟಿದ್ದು. ಸೊ ಒಂದು ಒಂದು ಎಂಟು ತಿಂಗಳವರೆಗೂ ಅಲ್ಲಿದ್ಲಲ್ವಾ. ಸೊ ಅವಳಿಗೆ ಅಷ್ಟು ಬೇಜಾರಾಗ್ತಾ ಇರಲಿಲ್ಲ, ಜನ ಇದ್ದರು ಆಟ ಆಡೋದಕ್ಕೆ. ಇವಾಗ ಇಲ್ಲಿ ಮನೆಯಲ್ಲಿ ನಾನು ಒಬ್ಬಳೇ, ಅವಳು ಒಬ್ಬಳೇ, ಇಬ್ಬರೇ. ಹಾಂ, ಇಕ್ಕೊಂಡು ಹೋಗು ಮೇಲೆ. ಬೇಜಾರಾಗ್ತಿದೆಯಲ್ಲ ಅಂತ ಹೇಳಿಬಿಟ್ಟು ನಾನೇ ಅವಳಿಗೆ ಅಂತ ಏನೇನು ತಂದಿಟ್ಟಿದ್ದೆ ಆಟಾಡೋಕ್ಕೆ, ಅಂದರೆ ಯೂಸ್ ಮಾಡೋದಕ್ಕೆ, ಇವೆಲ್ಲ ಪ್ಯಾಂಪರ್ಸ್ ಆಗಬಹುದು, ಸ್ಟಿಕ್ಕರ್, ಅವಳು ಏನು ಇಕ್ಕೊಳ್ತಿದ್ದಾಳೆ ನಾಮ ಅದೆಲ್ಲ ಅವಳಿಗೆ ಅಂತ ತಂದಿದ್ದು. ಸೊ ಬೇಜಾರು ಅವಳಿಗೆ ಕಳೀಲಿ, ನಿನ್ನೆಯಿಂದ ತುಂಬಾ ಡಲ್ಲಾಗಿದ್ದಾಳೆ ಅವಳು. ಅಜ್ಜಿ ಬೇಕು, ಅಣ್ಣ ಬೇಕು ಅಂತ. ಸೊ ಅದಕ್ಕೋಸ್ಕರ ಅವಳು ಅದನ್ನೆಲ್ಲ ಮರೀಲಿ, ಆಟಾಡಲಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಖಾಲಿ ಆಯಿತಾ? ಇನ್ನೊಂದು ಥರನೂ ಬಿಡು ಮನೆ. ಈಯ ಈಯ ಹಾಕಬಾರ್ದು, ಅದು ಒಣಗಿತ್ತು ಅಂತ ನಾನು ನೀರು ಹಾಕಿದ್ದೆ, ಅದಕ್ಕೆ ಅವಳು ಯಾಕಮ್ಮ ಅಂತ ಕೇಳ್ತಿದ್ದಾಳೆ. ಸೊ ಪಾಪುಗೆ ಈ ಒಂದು ಡೈಪರ್ ಹಾಕ್ಬಿಟ್ಟದ್ದೆ ಹಾಕ್ಬಿಟ್ಟಿದ್ದಾಳೆ. ಇದು ಇವಳಿಗೆ ಅಂತಲೇ ತೊಗೊಂಡಿದ್ದು, ಜಾಸ್ತಿ ದಿನ ಯೂಸ್ ಮಾಡಿಲ್ಲ, ಬಟ್ ಈಗಲೂ ತುಂಬಾ ಚೆನ್ನಾಗಿದೆ. ಅದು ಇಟ್ಟಿದ್ದೆ. ಸೊ ಬೀರು ಅದೆಲ್ಲ ಕ್ಲೀನ್ ಮಾಡುವಾಗ ಸಿಕ್ತು. ಸೊ ಈ ಪಾಪುಗೀಗ ಲಿಪ್ಸ್ಟಿಕ್ ಹಾಕಿದ್ದಾಳೆ ಮೂತಿಗೆ, ಮತ್ತು ಹಣ್ಬಟ್ಟಿಕ್ತಾಳೆ. ಅವಳ ಅವತಾರಗಳನ್ನ ನೋಡಿ. ಅವಳಿಗೆ ನಾವು ಸಂಜೆ ಹಿಂಗೆ ಸ್ನಾನ ಮಾಡಿಸೋದು, ಒಂದು ಮೂರು ಗಂಟೆ ಹಿಂಗೆ. ಸೊ ಇವಾಗ ಟೈಮ್ ಬಂದು ಇನ್ನೂ ಒಂದು ಗಂಟೆ. ಸೊ ಅಷ್ಟವರೆಗೂ ಆಡಲಿ, ಆಮೇಲೆ ನೀಟಾಗಿ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ. ಅವಳು ನಿನ್ನ ಫ್ರೆಶ್ ಅಪ್ ಮಾಡಿಲ್ಲ ಅವಳಿಗೆ. ಸೊ ಅವಳು ನಾಮ ನೋಡಿ ಯಾವ ರೀತಿ. ಈಯ ಮನೇಲಿ ಇಲ್ಲ ಚಿನ್ನಿ, ಖಾಲಿ ಆಗೈತೆ, ಅದಕ್ಕೆ ನಿಂಗೆ ಇದನ್ನ ಸ್ನಾನನೇ ಮಾಡಿಸಿಲ್ಲ ನಾನು. ಸೊ ಅವಳು ನೋಡಬಹುದು ಯಾವ ರೀತಿ ಇಕ್ಕೊಂಡಿದ್ದಾಳೆ ಹಣೆಗೆ ಎಲ್ಲ ಅಂತ. ಚಿನ್ನಮ್ಮ ಕ್ಲಿಪ್ ಹಾಕು ಮಗನೇ, ಇವಳಿಗೆ ಕ್ಲಿಪ್ ಹಾಕು, ಪಿಂಕಿ ಕ್ಲಿಪ್ ಹಾಕಲ್ವಾ? ಇವಳ ಹೆಸ್ರೇನು ಚಿನ್ನಿ? ನಾಮ ಗೊತ್ತು, ಇವಳ ಹೆಸ್ರೇನು? ಸರಿ ಬಿಡು, ಕ್ಲಿಪ್ ಹಾಕು, ಜುಟ್ಟಾಕು. ಏಯ್ ನೆಲಗೆ ನೆಕ್ತಿದ್ಯಾ, ಹೊಡಿತೀನಿ. ಸೊ ಪಾಪ ಇವಳು ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಇವ್ ಇವಳಿಗೆ ಬೇಜಾರಾಗಿರೋದ್ರಿಂದ ಇವಳ ಜೊತೆನೇ ಕುತ್ಕೊಂಡು ನಾನು ಕೂಡ ಮಕ್ಳ ಥರನೇ ಆಟಾಡಬೇಕು. ಏ ಅದ್ರ ಮೇಲೆಲ್ಲ ಚೆಲ್ಬೇಡ ಕಣೆ, ಅಪ್ಪ ಬೈಯುತ್ತೆ.
ಏನು ಮಾಡೋದು, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ನಾವು ಮಕ್ಳ ಥರನೇ ಆಟ ಆಡೋಣ. ಮತ್ತು ಈ ಮನೇನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಯಾರೂ ಇಲ್ಲ, ಎಲ್ಲ ಇಲ್ಲಿರೋರೆಲ್ಲ ಒಂಥರ ಅಫಿಷಿಯಲ್ ಥರ ಆಡ್ತಾರೆ, ಒಬ್ಬರನ್ನ ಕೂಡ ಸಹ ಮಾತಾಡ್ಸಲ್ಲ. ನಮ್ಮ ಓನರೇ ನಮ್ಮನ್ನು ಮಾತಾಡ್ಸಲ್ಲ, ಆ ರೀತಿ ಇರ್ತಾರೆ. ಸೊ ನಿನ್ನೆಯಿಂದ ಅವಳಿಗೆ ಏನೇನು ಬೇಕು, ಅವಳು ಬೇಜಾರಾಗ್ತಾಳಲ್ಲ ಅಂದ್ಬಿಟ್ಟು ಎಲ್ಲ ಆಟದ ಮೇಲೆ ಎತ್ತಿಟ್ಟಿದ್ವಿ. ಇನ್ನೊಂದು ವಾಕರ್ ಇದೆ, ವಾಕರು ಸಹ ಆಟದ ಮೇಲೆ ಎತ್ತಿಟ್ಟಿದ್ದೀನಿ, ಅವಳು ದೊಡ್ಡವಳಾಗಿದ್ದಾಳೆ ಇನ್ನೇಂತಕ್ಕೆ ಅಂತ. ಈ ಸೈಕಲ್ಲು, ಚೇರು, ಜೋಕಾಲಿ ಏನಿತ್ತು ಅದನ್ನೆಲ್ಲ ಪಾಪ ಅವಳಿಗೋಸ್ಕರ ಅವರಪ್ಪ ಎಲ್ಲನೂ ತೆಗೆದು ಕಟ್ಟಿದ್ದಾರೆ, ಬೇಜಾರು ಕಳೀಲಿ ಅಂತ ಹೇಳ್ಬಿಟ್ಟು. ಹೊರಗಡೆನೂ ಅಷ್ಟೇ ನೋಡಬಹುದು, ಒಂದು ಪೆನ್ನು, ಬುಕ್ಕು, ಅವಳಿಗೆ ಆಟ ಆಡೋದಕ್ಕೆ ಏನೇನು ಬೇಕು ಎಲ್ಲನೂ ಕೊಟ್ಟೆ. ಆಟ ಆಡಲಿ ಅವಳು ಮಲ್ಕೊಂಡ್ಮೇಲೆ ನಾನು ಕ್ಲೀನ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಆಮೇಲಿಂದ. ಸೊ ಅವಳಿಗೆ ಬೇಜಾರು ಸ್ವಲ್ಪ ಕಳಿಬೇಕು. ಮತ್ತು ಅವಳಿಗೆ ಲೂಸ್ ಮೋಷನ್ ಕೂಡ ಸ್ಟಾರ್ಟ್ ಆಗ್ತಿದೆ. ನಮಗೆ ಬೆಂಗಳೂರಿಗೆ ಬಂದರೆ ಇದೊಂದು ತೊಂದರೆ, ಲೂಸ್ ಮೋಷನ್ ಅವಳಿಗೆ ನೀರು ಅಡ್ಜಸ್ಟ್ ಆಗ್ದೇ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಅಂದರೆ ನಾನು ಕರ್ಕೊಬಂದೊಂದು ತಿಂಗಳಿಂದನೇ ಕರ್ಕೊಂಬಂದಿದ್ದೆ. ಸೊ ಅವಳಿಗೆ ಕರ್ಕೊಬಂದು ಎರಡು ದಿವಸಕ್ಕೇ ಬೇದಿ ಸ್ಟಾರ್ಟ್ ಆಯಿತು, ಮತ್ತು ಕೆಮ್ಮು ಸ್ಟಾರ್ಟ್ ಆಯಿತು. ಬೇದಿಗಿಂತ ಜಾಸ್ತಿ ಕೆಮ್ಮಾಯಿತು. ಕೆಮ್ಮಿಗೇ ಎರಡು ಮೂರು ಸಲ ತೋರಿಸಿದ್ದೀನಿ ಹಾಸ್ಪಿಟಲ್ಗೆ. ನಾವು ಬೆಂಗಳೂರಲ್ಲಿ ತೋರಿಸಿದ್ರೂ ಅವಳಿಗೆ ಹುಷಾರಾಗಲ್ಲ. ಸೊ ನಾವು ಬೇ ಇದು ಏನು ಚಂದ್ರಾಯಪಟ್ಟಣಕ್ಕೆ ಹೋಗಿ ತೋರಿಸ್ಕೊಬೇಕು ನಾವು. ಸೊ ಇವಾಗ ಬೆಳಗ್ಗೆಯಿಂದ ಎರಡು ಸಲ ಬೇದಿನೂ ಸಹ ಮಾಡಿದ್ದಾಳೆ. ಚಿನ್ನ ತಗೊಳ್ಳು. ಸೊ ಮೆಡಿಷನ್ನು ಕೂಡ ನಾನು ಅದು ಖಾಲಿಯಾಗಿದೆ, ತಂದಿಲ್ಲ. ಸೊ ಇವಾಗ ಏನು ಮಾಡಬೇಕು ಏನು ಅನ್ನೋದು ತಿಳಿತಿಲ್ಲ, ನೋಡೋಣ. ಒಂದು ಎರಡು ಸಲ ಜಾಸ್ತಿ ಮಾಡಿದ್ಲು ಅಂದರೆ ಇಲ್ಲೇ ಒಂದು ಸಲ ಬೆಂಗಳೂರಲ್ಲಿ ತೋರಿಸ್ತೀನಿ. ಅದು ತಕ್ಕೊಡು. ಅದಕ್ಕೂ ಏನಾದ್ರೂ ಕಮ್ಮಿ ಆಗಿಲ್ಲ ಅಂತ ಅಂದರೆ ನಮ್ಮೂರು ಏನಿದೆ ಆ ಊರಿಗೇ ಹೋಗಿ ತೋರಿಸ್ಕೊಂಡು ಬರ್ತೀವಿ ಮತ್ತೆ. ಈಗ ಕರ್ಕೊಬಂದು ಒಂದು ಸಲ ಆಸ್ಪತ್ರೆಗೆ ತೋರ್ಸೋಕೆ ಹೋಗಿ ಇಪ್ಪತ್ತು ದಿವಸ ಇದ್ದು ಬಂದಿದ್ದೀವಿ, ಇನ್ನೊಂದು ಸಲ ಆಸ್ಪತ್ರೆಗೆ ಹೋಗಿ ಮತ್ತೆ ಇಪ್ಪತ್ತು ದಿವಸ ಇರಬೇಕು. ಇದೇ ಆಗೋಯ್ತು ನಮ್ಮ ಇದು. ಏನಮ್ಮ ಎಲ್ಲೋಯ್ತಿದ್ದೀರಾ? ಗೊಜ್ಜೆ ಐತ ಕೈ, ನಾನು ತೊಳಿತೀನಿ ಬಾ ಆಮೇಲೆ ಸ್ನಾನ ಮಾಡಿಸುವಾಗ. ಹೋಗ್ಬೇಡ, ಅಲ್ಲಿ ಜಿರಳೆ ಐತೆ ಮನೆ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ನನ್ನ ಮಗಳ ಜೊತೆ ವ್ಲಾಗನ್ನು. ನಾನು ವ್ಲಾಗನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೆ, ಮಾಡ್ತಿರಲಿಲ್ಲ. ನಾನು ಕೆಲಸ ಸೇರ್ಕೊಂಡಿದ್ದೆ ಅಲ್ವಾ, ಸೊ ಕೆಲಸದ ನಡುವೆ ನನಗೆ ವ್ಲಾಗೆಲ್ಲ ಮಾಡೋದಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಸೊ ಅದಕ್ಕೆ ವ್ಲಾಗನ್ನು ಸ್ಟಾಪ್ ಮಾಡಿದ್ದೆ. ಸೊ ಇನ್ಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನನ್ನ ಜೊತೆ ನನ್ನ ಮಗಳು ಸಹ ಇರ್ತಾಳೆ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಎಲ್ಲರ ಥರ ನಾನು ವ್ಲಾಗಲ್ಲಿ ಏನು ಚಿನ್ನಮ್ಮ ನಾಮ ಬೇಕಾ? ಸಂಜೆ ಹೋಗಿ ನಿನಗೆ ಏನೇನು ಬೇಕೋ ಅದೆಲ್ಲ ತಂದ್ಕೊಬರೋಣವಾ ಅಪ್ಪನ ಜೊತೆ? ಅಪ್ಪಂಗೆ ಫೋನ್ ಮಾಡಲಾ?
ಅಲ್ಲೇ ಐತೆ ಹಣೆಯಲ್ಲಿ ನೋಡಿ ಹೆಂಗೆ ಇಕ್ಕೊಂಡಿದ್ಯಾ ನಾಮನ. ಸೊ ಊರಲ್ಲಿದ್ದಾಗ ತುಂಬಾ ಚುರುಕಾಗಿದ್ಲು, ತುಂಬ ಜಾಸ್ತಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಎಲ್ಲರ ಜೊತೆ ಇದ್ಲು. ಸೊ ಈಗ ಟೂ ಡೇಸಿಂದ ಮಂಕಾಗ್ಬಿಟ್ಟಿದ್ದಾಳೆ, ಎರಡು ದಿವಸದಿಂದ. ಮತ್ತು ಊರಲ್ಲಿ ಒಂದು ಹರಕೆನೂ ಇತ್ತಲ್ಲ, ಅದು ಸಹ ಮುಡಿ ಕೊಟ್ಕೊಂಡು ಬಂದಿರೋಂಥದ್ದು. ಅದ್ರ ವೀಡಿಯೋನೂ ಸಹ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನೂ ಸಹ ನೋಡಿ, ಓಕೆನಾ. ಮತ್ತು ಚಿನ್ನಿ ಅದೆಲ್ಲ ಮಾಡಬಾರ್ದು ಅಲ್ವಾ? ಕಣ್ಣಿ ಅವಳಿಗೆ ನಮ್ಮ ನಾವು ಏನು ಮಾಡ್ತೀವೋ ಅದನ್ನು ಮಕ್ಕಳು ಮಾಡ್ತಾರೆ ಅನ್ನೋದಕ್ಕೆ ಇವಳೇ ಸಾಕ್ಷಿ. ನಾವು ಲಿಪ್ಸ್ಟಿಕ್ ಹಚ್ಚಿ ಹಚ್ಚಿ ನಮ್ಮ ನಾವು ಹಚ್ಕೊಳ್ಳೋದು ಆ ಮಕ್ಳ ಮುಂದೆ ತಪ್ಪು. ಇವಳು ಕಣ್ಣಿಗೆ ಹಚ್ಚಮ್ಮ, ಕೆನ್ನೆಗೆ ಹಚ್ಚಮ್ಮ, ಲಿಪ್ಸ್ಟಿಕ್ಕಿಗೆ ಹಚ್ಚಮ್ಮ ಅಂತ ಎಲ್ಲ ಸರಿ ಲಿಪ್ಸ್ಟಿಕ್ಕಿಗೆ ಹಚ್ಚಮ್ಮ ಅಂತ ಕೇಳ್ತಾಳೆ. ಏನು ಮಾಡೋದು? ಈಯ ಇಲ್ಲ, ಈಯ ಹಾಕಬಾರ್ದು ಅದಕ್ಕೆ. ಆಯಿತು. ಸೊ ಏನೋ ಹೇಳ್ತಿದ್ದೆ, ಅದೆಲ್ಲ ಮರ್ತೋಗ್ಬಿಡ್ತು. ಸೊ ನಾನು ಹೇಳಿದ್ದೀನಿ ಇದೇ ಮನೆ ಕಂಟಿನ್ಯೂ ಮಾಡೋಣ ಅಂತ ಮುಂಚೆ ಪ್ಲ್ಯಾನಲ್ಲಿದ್ವಿ. ಸೊ ಜೂನಿಗೆ ನಾವು ಮನೆ ಚೇಂಜ್ ಮಾಡಬೇಕು. ಸೊ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸಾರಿ ಚರಿ, ಹಂಗೆ ಮಾಡಬಾರ್ದು. ಆಯಿತು, ಹೊಸ ತಗೊಡ್ತೀನಿ. ಇವಾಗ ಬೇಡ, ಮಕ್ಕಳಿರೋ ಕಡೆ ಹೋಗೋಣ, ಸ್ವಲ್ಪ ಜನಗಳು ನಮ್ಮ ಜೊತೆ ಬೆರೆಯೋ ಥರ ಇದ್ದರೆ ಮಕ್ಕಳು ಕೂಡ ಚುರುಕಾಗ್ತಾರೆ. ಇಬ್ಬರೇ ಇದ್ದು ಇದು ಅಂದರು ಅವರು ಏನು ಆ್ಯಕ್ಟಿವ್ ಆಗೋದಿಲ್ಲ. ಮುಂಚೆ ಇವಳು ಇಲ್ಲಿದ್ದಾಗ ಇಷ್ಟೊಂದು ಆ್ಯಕ್ಟಿವು ಇರಲಿಲ್ಲ, ಮಾತು ಸಹ ಆಡ್ತಿರಲಿಲ್ಲ. ಊರಿಗೆ ಹೋದ್ಮೇಲೆ ಅವಳು ತುಂಬಾ ಆ್ಯಕ್ಟಿವ್ ಆಗಿದ್ದು. ಸೊ ಅದಕ್ಕೋಸ್ಕರ ನಾನು ಮನೆ ಚೇಂಜ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಈ ಮನೆ ನಮಗೆ ತುಂಬ ತುಂಬಾ ಇಷ್ಟ ಇತ್ತು, ಚೆನ್ನಾಗಿದೆ. ಆಯಿತು, ಕೊಡ್ತೀನಿ ರಮ್ಮ. ತುಂಬ ಚೆನ್ನಾಗಿತ್ತು ಮನೆಯೂ ಸಹ, ನಮ್ಗೆ ಅಡ್ಜಸ್ಟ್ ಆಗಿತ್ತು. ಆಯ್ತಮ್ಮ, ಕೊಡ್ತೀನಿ. ನೀನು ಆಟ ಆಡೋದಕ್ಕೆ ಏಕೆ ಕೇಳ್ತಿರೋದು, ಕುಡಿಯೋಕ್ಕಲ್ವಲ್ಲ? ನಾವೇ ಇಕ್ಬೇಕು, ಗಲೀಜು ಮಾಡ್ತೀಯ ಹಾಸಿಗೆ ಎಲ್ಲ, ಅದಕ್ಕೆ ನಾನು ಈಯ ಕೊಡ್ತಿಲ್ಲ ನಿನಗೆ. ಆ ಬೇಕು ಅಂದರೆ ಆಯಿತು, ಕೊಡ್ತೀನಿ. ಸೊ ಆಯ್ತಮ್ಮ, ಕೊಡ್ತೀನಿ. ಆಯಿತು, ಕೊಡ್ತೀನಿ. ಅದಕ್ಕೋಸ್ಕರ ಮನೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹುಡುಕ್ಬೇಕು, ನೋಡೋಣ, ಹುಡ್ಕೋಣ ಅಂತಲೂ ಸಹ ಹೇಳಿದ್ದಾರೆ ನಮ್ಮ ಮನೆಯವರು. ನೆಕ್ಸ್ಟು ಏನು ಚಿನ್ನಮ್ಮ ಇಲ್ಲಿ ಬಂದ್ಬಿಟ್ಟೆ? ಏನಿದು ಏನಿದು? ಇನ್ಮೇಲಿಂದ ನನ್ನ ವ್ಲಾಗಲ್ಲಿ ನನ್ನ ಮಗಳು ವೀಡಿಯೋಸೇ ಜಾಸ್ತಿ ಇರ್ತವೆ. ನನ್ನ ಮಗಳು ರಿಲೇಟೆಡಾಗೇ ಜಾಸ್ತಿ ಹಾಕ್ತೀನಿ. ಅವಳ ಆಟ ತುಂಟಾಟ, ಅವಳ ತರಲೆಗಳು, ಮತ್ತು ಅವಳು ಏನೇನು ಮಾಡ್ತಾಳೆ, ಅವಳ ದಿನಚರಿ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆನೇ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ನ ಮಾಡ್ತೀನಿ, ಓಕೆನಾ. ಮತ್ತು ಯಾವುದಾದ್ರೂ ಹೋಮ್ ರೆಮಿಡೀಸ್ ಮಾಡ್ತಾಯಿದ್ದರೆ ಟ್ರೈ ಮಾಡ್ತಾ ಇರ್ತೀನಲ್ವ ನಾನು, ಆವಾಗ ಅಂಥ ವೀಡಿಯೋಸ್ಗಳನ್ನು ಸಹ ನಿಮ್ಮ ಹತ್ರ ಶೇರ್ನ ಮಾಡ್ಕೊಳ್ತೀನಿ.
ಇನ್ನು ಮುಂದೆ ನೀವು ನನ್ನ ಮಗಳಿಗೋಸ್ಕರ ನನಗೆ ಸಪೋರ್ಟ್ ಮಾಡಬೇಕು, ಓಕೆನಾ? ಚಿನ್ನಿ, ಅಮ್ಮಂಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಸಿನ. ನೀನೇ ಕೇಳಲ್ಲ ಅಂದರೆ ಯಾರೂ ಮಾಡಲ್ಲ ಚಿನ್ನಮ್ಮ. ಚಿಕ್ಕಲ್ಲ. ಸೊ ನೆಕ್ಸ್ಟಿನ ವ್ಲಾಗ್ ಯಾವ ರೀತಿ ಇರುತ್ತೆ, ಏನು ಯಾವುದ್ರ ಬಗ್ಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ನೆಕ್ಸ್ಟಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಫೋನ್ ಕೇಳಬಾರ್ದು. ನೀನು ಅಮ್ಮನ ಫೋನ್ ಒಂದು ಹಾಳು ಮಾಡಿದೀಯಲ್ವ ನೀರು ಹಾಕ್ಬಿಟ್ಟು, ಮತ್ತೆ ಫೋನ್ ಕೇಳ್ತಾರಾ ಅಪ್ಪಂಗೆ? ಇದು ನಾನು ಅಮ್ಮನ ಹತ್ರ ಅಜ್ಜಿ ಏನಾಯಿತು, ನಾನು ಅಜ್ಜಿ ಹತ್ರ ಕೇಳಿ ಇಸ್ಕೊಂಬಂದಿರೋದಲ್ವ, ಅಜ್ಜಿ ಫೋನ್ ಅಲ್ವ ಚಿನ್ನಮ್ಮ. ಅಜ್ಜಿಗೆ ಹೇಳಿದ್ದೀನಿ, ನೀನು ಒಂದು ತಿಂಗಳು ಕೊಡು ಅಜ್ಜಿ, ಆಮೇಲೆ ನಾನು ಫೋನ್ ತೊಗೊಂಡೋದಕ್ಕೆ ಈ ಫೋನ್ನ ನಿನಗೆ ಕೊಟ್ಬಿಡ್ತೀನಿ ಅಂತ ಅಲ್ವಾ. ಇದನ್ನು ಇಸ್ಕೊಂಡು ಹಾಳು ಮಾಡಿಬಿಟ್ರೆ ನೀನು, ನಾನು ಏನು ಮಾಡೋಣ ಆಗ? ಅಳ್ಬಾರ್ದು ಚಿನ್ನಿ. ಇವಳು ಫೋನ್ಗೋಸ್ಕರ ತುಂಬಾ ಹಠ ಮಾಡ್ತಿದ್ದಾಳೆ. ಈ ಫೋನ್ ಬಂದು ಮೊದಲೇ ನಮ್ಮಮ್ಮಂದು, ನನ್ನ ಫೋನ್ ಹಾಳಾಗೋಯ್ತು, ಸಂಪೂರ್ಣವಾಗಿ ಹೋಯ್ತು. ಇವಾಗ ಹೊಸ ಫೋನ್ ತಗೊಳ್ಳೋ ಅಂಥ ಸ್ಥಿತಿಯಲ್ಲಿ ಇಲ್ಲ, ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಮನೆ ಚೇಂಜ್ ಮಾಡ್ತಾ ಇದ್ದೀವಲ್ವಾ, ಸೊ ಹಾಗಾಗಿ ಬೇಡ ಇವಾಗ ತಗೊಂಡ್ರೆ ಚೆನ್ನಾಗಿರೋ ಫೋನ್ ತೊಗೊಳ್ಳೋಣ ನೆಕ್ಸ್ಟ್ ಅಂತ ಹೇಳಿಬಿಟ್ಟು. ಸೊ ಈ ಈ ಒಂದು ಫೋನಲ್ಲೇ ನನ್ನ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ನಮ್ಮಮ್ಮನ ಮೊಬೈಲಿಂದ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಇನ್ನು ಕೆಲಸಗಳು ತುಂಬಾ ಬಾಕಿ ಇದ್ದಾವೆ ನಂದು.